ನೀತಿಯ ವಿಚಾರದಲ್ಲಿ ಎಂದಿಗೂ ರಾಜಿಯಾಗದೆ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆಯನ್ನು ನೀಡುತ್ತಾ.
ಎಚ್.ಡಿ.ಕೋಟೆ ಪಟ್ಟಣದ ಕನಕ ಭವನದಲ್ಲಿ ಎಚ್.ಡಿ.ಕೋಟೆ ಸರಗೂರು ಯುವ ಕಾಂಗ್ರೆಸ್ ಘಟಕ ಮತ್ತು ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ವತಿಯಿಂದ ನಡೆದ ಯುವ ಸಮ್ಮೇಳನ ಮತ್ತು ಯುವ ಕಾಂಗ್ರೆಸ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಮತ ಕಳವು ವಿರುದ್ಧ ಸಹಿ ಸಂಗ್ರಹಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಮತ ಕಳವು ವಿರುದ್ಧ ಹೋರಾಡಲು ಸಹಿ ಸಂಗ್ರಹಣೆ ಮಾಡುವ ಯೋಜನೆಯನ್ನ ಎಲ್ಲಾ ಕಡೆ ನಡೆಸಲಾಗುತ್ತಿದೆ. ಮುಕ್ತ ಚುನಾವಣೆಯನ್ನ ನಡೆಸುವ ಉದ್ದೇಶದಿಂದ ಮತಗಳ್ಳತನವನ್ನ ತಡೆಯಬಹುದು. ಮತಗಳ್ಳತನದ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು, ಶಾಸಕ ದರ್ಶನ್ ಧ್ರುವನಾರಾಯಣ್, ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಎಚ್ಎಸ್ ಮಂಜುನಾಥ್, ಜಿಲ್ಲಾಧ್ಯಕ್ಷ ಬಿಜೆ ವಿಜಯಕುಮಾರ್, ಯುವ ಕಾಂಗ್ರೆಸ್ ಕಾರ್ಯಕರ್ತರು, ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಇದ್ದರು.
ವರ್ಷದ ಮುದುಕರು, 80 ವರ್ಷದ ಮುದುಕರು, ಅವ್ರಿಗೆ ಹೊಸದಾಗಿ ಮತದಾರ ಪಟ್ಟಿಗೆ ಸೇರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಹೊಸದಾಗಿ ಮತದಾರ ಪಟ್ಟಿಗೆ ಯಾರು ಸೇರಿಸ್ತಾರೆ ಯುವಕರು, ಅವ್ರ ಬಗ್ಗೆ ನೀವು ಮಾಹಿತಿ ಇಟ್ಕೋಬೇಕು. ಪ್ರತಿ ಬೂತ್ನಲ್ಲೂ ಕೂಡ ಹೊಸದಾಗಿ ಯಾರು ಸೇರ್ತಾರೆ ಅದ್ರ ಬಗ್ಗೆ ಮಾಹಿತಿ ಇಟ್ಕೊಂಡು ಅದ್ರೊಳಗೆ ಏನಾದರೂ ಅವ್ಯವಹಾರ ಆದರೆ ಅದನ್ನು ತಕ್ಷಣ ಶಾಸಕರ ಗಮನಕ್ಕೆ ಅಥವಾ ನಾಯಕರ ಗಮನಕ್ಕೆ ತಂದು ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು. ಹಾಗಾಗಿ ಯೂತ್ ಕಾಂಗ್ರೆಸ್ ಅವರು ಕೂಡ ಈ ಒಂದು ಸಹಿ ಸಂಗ್ರಹಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಕಾಂಗ್ರೆಸ್ ಪಕ್ಷನ ಬಲಪಡಿಸಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತೆ
ಬಹಳಷ್ಟು ಇಡೀ ದೇಶದಾದ್ಯಂತ ಇವತ್ತು ರಾಹುಲ್ ಗಾಂಧಿ ಅವರ ಬಗ್ಗೆ ಬಹಳ ಅಭಿಮಾನವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಮುಂದಿನ ಪ್ರಧಾನಿ ಆಗಬೇಕು ಅಂತಲೂ ಕೂಡ ನಾವು ನಿರೀಕ್ಷೆಯನ್ನ ನಾವು ಇಟ್ಕೊಂಡಿದ್ದೀವಿ. ಇವತ್ತಿಗೆ ಯುವಕರಿಗೆ ಅತಿ ಹೆಚ್ಚು ಆದ್ಯತೆಯನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರತಿ ಕಡೆಯಿಂದ ಕೂಡ ನೀಡ್ಕೊಂಡು ಬರ್ತಾ ಇದೆ. ಉದಾಹರಣೆ, ಇವತ್ತು ಬಹಳಷ್ಟು ಜನ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಆದ ನಂತರ ಶಾಸಕರುಗಳಾಗಿ, ಪಾರ್ಲಿಮೆಂಟ್ ಸದಸ್ಯರುಗಳಾಗಿ ಇವತ್ತು ಸೇವೆಯನ್ನ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಸೇವೆಯನ್ನು ಕೂಡ ಇವತ್ತು ಸಲ್ಲಿಸ್ತಿರ್ತಕ್ಕಂಥದ್ದು ಕಣ್ಮುಂದೆ ನೋಡ್ಬೋದು. ಯಾಕಂದ್ರೆ ನಾವು ಗ್ರಾಸ್ ರೂಟಿಂದ ಪಕ್ಷವನ್ನ ಕಟ್ಟೋ ದೃಷ್ಟಿಯಿಂದ ಇವತ್ತು ನಾವು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ್ಮೇಲೆ ನಮ್ಮ ಶಿವರಾಜ್ ಅವರು ಎರಡನೇ ಬಾರಿ ಅಧ್ಯಕ್ಷರಾಗಿದ್ದಾರೆ.
ನೆನಪಿರ್ಬೋದು, ಅವರು ಮಾಡಿರುವಂತ ಎಲ್ಲ ಏನು ಕೆಟ್ಟ ಕೆಲಸಗಳನ್ನ ಇಲ್ಲಿ ವಾಷಿಂಗ್ ಮಿಷಿನ್ ತರ ಕ್ಲಿಯರ್ ಮಾಡ್ಕೊಡೋದಕ್ಕೆ ಈಗ RSSನ ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನ ನಾವು ತಿಳ್ಕೋಬೇಕು. ಅವರು ಬಜರಂಗ್ ದಳವನ್ನ, ಹಿಂದೂ ಮಹಾಸಭಾವನ್ನ ಹುಟ್ಟಾಕಿರೋದನ್ನೇ ನಮ್ಮ ದಲಿತ ಮುಖಂಡರನ್ನ, ದಲಿತ ಯುವಕರನ್ನ ಮುಂದೆ ಇಟ್ಟು ಹೋರಾಟವನ್ನ ಮಾಡಿಸಿ ಅವ್ರ ಮೇಲೆ ಕೇಸ್ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಯಾವುದೇ ಕೊಲೆಗಳಾಗಿದ್ರು ಕೂಡ, ಯಾವುದೇ ಪ್ರಾಣ ಕಳ್ಕೊಂಡಿದ್ರು ಕೂಡ ಎಲ್ಲ ಯುವಕರು ಕೂಡ ಹಿಂದುಳಿದ ವರ್ಗದವರೇ ಆಗಿದ್ದಾರೆ ಹೊರತು ಯಾರು ಕೂಡ ಮೇಲ್ವರ್ಗದವರಾಗಿಲ್ಲ. ದಯಮಾಡಿ ಅದನ್ನ ಓದಿ ತಿಳ್ಕೊಬೇಕು. ದಯಮಾಡಿ ಎಲ್ಲ ಬಂಧುಗಳು ನಮ್ಮ ಸಂವಿಧಾನವನ್ನ, ನಮ್ಮ ಅಂಬೇಡ್ಕರ್ ಅವರನ್ನ, ಗಾಂಧಿಯನ್ನ ಯಾಕೆ ವಿರೋಧ ಪಡಿಸ್ತಾರೆ ಅಂತಂದ್ರೆ, ನಮ್ಮನ್ನ ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಆಗಿರುವಂಥವ್ರು ಆ ದೇಶ ಕಂಡಂತ ಮಹಾನ್ ವ್ಯಕ್ತಿಗಳಲ್ಲಿ ಗಾಂಧಿ, ಅಂಬೇಡ್ಕರ್ ಅವರು, ನೆಹರು ಅವರು ಬಹಳ ಮುಖ್ಯ. ಸರ್ದಾರ್ ವಲ್ಲಭಾಯಿ ಪಟೇಲ್ ಒಂದ್ಸಲ ಹೇಳ್ತಾರೆ, ನಮಗೆ ಸ್ವತಂತ್ರ ಬಂದ ನಂತರ ದಯಮಾಡಿ RSSನವರು ಮುಸಲ್ಮಾನರನ್ನ ವೇಷಭೂಷವನ್ನ ಹಾಕ ಬಂದು ನಮ್ಮ ರ್ಯಾಲಿಗಳನ್ನೇ ಒಂದು ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ, ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನೇರವಾಗಿ ಬರೆದಿದ್ದಾರೆ ಲೆಟರ್ನ.
ಬಾರಿಗೆ ನಾವು ಪಕ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನನಗೆ ಒಂದು ನೆನಪಾಯಿತು, ಸನ್ಮಾನ್ಯ ಶಾಸಕರು, ಯುವ ಶಾಸಕರಾದಂಥ ಅನಿಲ್ ಚಿಕ್ಕಮಾದು ಅವರು 2018ರ ಚುನಾವಣೆ ಗೆದ್ದಾಗ ಕಾರ್ಯಾಧ್ಯಕ್ಷರಾದಂಥ ಧ್ರುವನಾರಾಯಣ ಅವರಿಗೆ ಒಂದು ಅಭಿನಂದನಾ ಸಮಾರಂಭ ಇತ್ತು ಇಲ್ಲಿ. ಇದೇ ಜಾಗದಲ್ಲಿ ಭಾರಿ ತುಂಬಿದ ಸಭೆಯಲ್ಲಿ ಧ್ರುವಣ್ಣ ಅವ್ರಿಗೆ ಮತ್ತು ಅನಿಲ್ ಅವ್ರಿಗೆ 18ರ ಚುನಾವಣೆ ಫಸ್ಟ್ ಚುನಾವಣೆ ಗೆದ್ದಾಗ ಒಂದು ಎರಡು ಚೀಲ ಹೂವು ಹಾಕಿ "ಗೊಂಬೆ ಹೇಳುತ್ತೈತೆ, ಗೊಂಬೆ ಹೇಳುತ್ತೈತೆ, ನೀನೇ ರಾಜ್ಕುಮಾರ" ಅನ್ನೋ ಒಂದು ದೊಡ್ಡ ಕಾರ್ಯಕ್ರಮ ಈ ಜಾಗದಲ್ಲಿ ಆಗಿತ್ತು. ಮೋಸ್ಟ್ಲಿ ಹಿಂದ್ಗಡೆ ಬಹಳಷ್ಟು ಜನ ಕೂತಿದ್ರಿ.
ಅವರಲ್ಲೂ ಕೂಡ ಇಷ್ಟು ಅದ್ದೂರಿಯಾಗಿ ನಮ್ಮ ಎಚ್.ಡಿ.ಕೋಟೆನಲ್ಲಿ ಯುವ ಕಾಂಗ್ರೆಸ್ ಪದಗ್ರಹಣ ಕಾರ್ಯಕ್ರಮವನ್ನು, ಯುವ ಸಮ್ಮೇಳನವನ್ನು ಇವತ್ತು ಆಯೋಜನೆಯನ್ನು ಮಾಡಿ ತುಂಬ ಯಶಸ್ವಿಯಾಗಿ, ತುಂಬ ಚೆನ್ನಾಗಿ, ತುಂಬ ಅಚ್ಚುಕಟ್ಟಾಗಿ ಇವತ್ತು ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆಯನ್ನು ಮಾಡಿದ್ದೀರಾ.